Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 134ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿಜವಾಗ್ಲೂ ನಮ್ಮ ಡ್ಯಾಡಿಯ ಜೊತೆ ಮಾತನಾಡ್ತೀಯ ಬಾವ? ನಿಜವಾಗ್ಲೂ. ಕಿರಣ್ ಮಾತುಗಳಿಗೆ ಮಹಿಮಾ ಯಾಫಿಯಾಗಿ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟರೆ ಆಕೆ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಆಕೆಯ ತಲೆಯ ಮೇಲೆ ತನ್ನ ತಲೆಯನ್ನು ಇಟ್ಟನು ಕಿರಣ್. ಸ್ವಲ್ಪ ಸಮಯಕ್ಕೆ ಅಣ್ಣ ಎನ್ನುತ್ತಾ ಭೂಮಿಕಾ ಒಳಗಡೆಗೆ ಬಂದರೆ ಇಬ್ಬರೂ ಗಾಬರಿಯಿಂದ ಬೇರ್ಪಟ್ಟರು. ಭೂಮಿಕಾ ಆಶ್ಚರ್ಯದಿಂದ ನೋಡುತ್ತಾ, ಓ ಮೈ ಗಾಡ್, ನಾನು ನೋಡಿದ್ದು ನಿಜಾನೇನಾ? ಮಹಿ, ಅಣ್ಣ ನಿನ್ನ ಲವ್ವನ್ನು ಅಕ್ಸೆಪ್ಟ್ ಮಾಡದ್ನಾ ಎಂದು ಸಂತೋಷದಿಂದ ಕೇಳುತ್ತಿದ್ದರೆ ಮಹಿಮಾ ಕಿರಣ್ ಕಡೆ ನೋಡಿ ನಾಚಿಕೆ ಪಡುತ್ತಾ ಹೊರಗಡೆಗೆ ಓಡಿದಳು. ಅಣ್ಣ, I am so happy ಕಣೋ. ಪಾಪ ಮಹಿ ನಿನಗೋಸ್ಕರ ಹುಚ್ಚಿ ಆಗ್ಬಿಟ್ಟಿದ್ದಾಳೆ. ಆಕೆಯೊಂದಿಗೆ ನಿನ್ನ ಬಿಹೇವಿಯರ್ ನೋಡಿ ನೀನು ಆಕೆಯನ್ನು ಅಕ್ಸೆಪ್ಟ್ ಮಾಡುವುದಿಲ್ವೇನೋ ಅಂತ ಅಂದುಕೊಂಡೆ. ಅಂತೂ ಕೊನೆಗೆ ಇಷ್ಟು ದಿನಗಳ ದೂರ ನಿಮ್ಮಿಬ್ಬರನ್ನು ಹತ್ತಿರ ಮಾಡಿತು ಎಂದು ಸಂತೋಷದಿಂದ ಅವನನ್ನು ಅಪ್ಪಿಕೊಂಡು ಬಿಟ್ಟು, ಮಮ್ಮಿ ಡಿನ್ನರ್ಗೆ ಕರೆಯುತ್ತಿದ್ದಾಳೆ ಬಾ ಎಂದಳು. ಸರಿ ನಡಿ ಎಂದು ತಂಗಿಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹೊರಗಡೆಗೆ ನಡೆದನು. ತನ್ನನ್ನು ನೋಡಿ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡ ಮಹಿಮಾಳನ್ನು ನೋಡಿದರೆ ಹೊಸದಾಗಿ ಕಾಣಿಸಿದಳು ಕಿರಣ್ಗೆ. ಅಣ್ಣ ಇಲ್ಲಿ ಕೂತ್ಕೋ ಎಂದು ಮಹಿಮಾ ಪಕ್ಕದಲ್ಲಿ ಕಿರಣ್ಣನ್ನು ಕುಳಿಸಿ ಅವನ ಪಕ್ಕದಲ್ಲಿ ಕುಳಿತುಕೊಂಡಳು ಭೂಮಿಕಾ. ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಡಿನ್ನರ್ ಮಾಡಿದರು. ಮಹಿಮಾ ಡಿನ್ನರ್ ಮುಗಿಸಿ ಎಲ್ಲರಿಗೂ ಬಾಯಿ ಹೇಳಿ, ಬಾವಾ ನನ್ನನ್ನು ಮನೆ ಹತ್ರ ಡ್ರಾಪ್ ಮಾಡ್ತೀಯಾ ಎಂದು ಕೇಳಿದಳು. ಈ ಸಮಯದಲ್ಲಿ ನಿನ್ನ ಜೊತೆ ಭಾವನನ್ನು ನೋಡಿದ್ರೆ ನಿಮ್ಮ ಡ್ಯಾಡಿ ಕೋಪಗೊಳ್ಳುತ್ತಾನೆ, ನಾನು ಡ್ರಾಪ್ ಮಾಡ್ತೀನಿ ನಡಿ ಎಂದು ಬೈಕ್ ಕೀಸ್ ತೆಗೆದುಕೊಂಡು ಬಂದನು ತ್ಯಾಗರಾಜ್. ಬಾಯ್ ಬಾವಾ ಎಂದು ಕಿರಣ್ಣನ್ನು ಮುಕುಳ್ನಗೆಯಿಂದ ನೋಡುತ್ತಾ ಹೊರಟು ಹೋದಳು ಮಹಿಮಾ. ಆಕೆಯ ಹ್ಯಾಪಿನೆಸ್ನನ್ನು ನೋಡಿ ಕಿರಣ್ ಮನಸ್ಸು ತುಂಬಿ ಹೋಗಿ ಆಯಾಗಿ ಉಸಿರು ತೆಗೆದುಕೊಂಡು ಎಲ್ಲರ ಜೊತೆ ಕುಳಿತುಕೊಂಡು ಮಾತುಗಳಲ್ಲಿ ಬಿದ್ದನು. ವಿಜಯ್ ತನ್ನ ರೂಮಿನಲ್ಲಿ ಬೆಡ್ ಮೇಲೆ ಕುಳಿತುಕೊಂಡಿರುವ ನಿರ್ಮಲಾ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡರೆ ನಿರ್ಮಲಾ ಅವನ ತಲೆಯನ್ನು ಆತ್ಮೀಯವಾಗಿ ಸವರುತ್ತಿದ್ದಾಳೆ. ಪ್ರತಿದಿನ ಎಷ್ಟೋ ಯೋಚನೆಗಳಿಂದ ಅತಿ ಕಷ್ಟದಿಂದ ನಿದ್ದೆ ಹಿಡಿಯುವ ವಿಜಯ್ಗೆ ಇವತ್ತು ಅಪ್ಪ ಅಮ್ಮನಿಗೆ ಹತ್ತಿರವಾದ ಸಂತೋಷದಲ್ಲಿ ಮನಸ್ಸು ಪ್ರಶಾಂತವಾಗಿ ಬದಲಾಗಿ ಬೇಗ ನಿದ್ದೆ ಹಿಡಿಯಿತು. ವಿಜಯ್ ಗಾಢ ನಿದ್ರೆಗೆ ಹೋದ ನಂತರ ಅವನ ತಲೆಯನ್ನು ತಲೆದಿಂಬಿನ ಮೇಲೆ ಇಟ್ಟು ಹಣೆಯ ಮೇಲೆ ಪ್ರೀತಿಯಿಂದ ಮುತ್ತನ್ನು ಇಟ್ಟು ಮಗನನ್ನು ಕಣ್ಣುಗಳ ತುಂಬ ನೋಡಿಕೊಂಡು ಪ್ರಶಾಂತವಾದ ಮನಸ್ಸಿನೊಂದಿಗೆ ತನ್ನ ರೂಮಿನೊಳಕ್ಕೆ ಹೋದಳು ನಿರ್ಮಲಾ. ಮಗನ ಆಗಮನದಿಂದ ಅವರ ಹೃದಯಗಳಲ್ಲಿ ಗೂಡು ಕಟ್ಟಿಕೊಂಡಿರುವ ನೋವು, ದುಃಖ, ಯೋಚನೆ ಎಲ್ಲ ತೀರಿ ಹೋಗಿ ತುಂಬ ದಿನಗಳ ನಂತರ ಯಾವ ಯೋಚನೆ ಇಲ್ಲದೆ ಆಯಾಗಿ ನಿದ್ದೆಗೆ ಜಾರಿಕೊಂಡರು.
ಬೆಳಗ್ಗೆ ಪಾರ್ಕ್ನಲ್ಲಿ ವಾಕಿಂಗ್ ಮಾಡುತ್ತಿದ್ದಾಳೆ ಕೃತಿಕಾ. ಕೈಗಳು ಕಟ್ಟಿಕೊಂಡು ಪರಧ್ಯಾನದಲ್ಲಿ ನಿಧಾನವಾಗಿ ನಡೆಯುತ್ತಿರುವ ಆಕೆಗೆ ವಿಜಯ್ ಜೊತೆ ತಾನು ಪಾರ್ಕಿನಲ್ಲಿ ಕಳೆದ ನೆನಪುಗಳು ಕಣ್ಣುಗಳ ಮುಂದೆ ಹೊಳೆಯುತ್ತಿದ್ದರೆ ಆಕೆ ತುಟಿಗಳ ಮೇಲೆ ಸುಂದರವಾದ ಮುಗುಳ್ನಗೆ ಮೂಡಿತು. ವಾಕಿಂಗ್ ಮಾಡುತ್ತಿರುವಾಗ ವಿಜಯ್ನನ್ನು ಇಮಿಟೇಟ್ ಮಾಡುವುದು, ಅವನೊಂದಿಗೆ ಜಗಳ ಮಾಡಿದ್ದು, ತನಗೋಸ್ಕರ ವಿಜಯ್ ಬೇರೆ ಹುಡುಗನನ್ನು ಒಡೆದಿದ್ದು, ಇವೆಲ್ಲ ನೆನಪಿಗೆ ಬರುತ್ತಿದ್ದರೆ ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ವಿಜಯ್ ಸರ್, ಏನು ಮಾಡ್ತಾ ಇದ್ದೀರಾ? ನಿದ್ದೆ ಎದ್ದಿದ್ದೀರಾ ಅಥವಾ ಹ್ಯಾಪಿನೆಸ್ನಿಂದ ಇನ್ನೂ ಹಾಯಾಗಿ ಮಲಗಿಕೊಂಡಿದ್ದೀರಾ? ನನಗೆ ಮಾತ್ರ ಸ್ವಲ್ಪನೂ ನಿದ್ದೆ ಹಿಡಿಯಲಿಲ್ಲ ಗೊತ್ತಾ? ಈಗಲೇ ನಿಮ್ಮ ಮುಂದೆ ಬಂದು ಪ್ರತ್ಯಕ್ಷವಾಗಿ ಬಿಡಬೇಕು ಅಂತ ನನ್ನ ಮನಸ್ಸು ಹಂಬಲಿಸುತ್ತಿದೆ. ಆದರೆ ಏನು ಮಾಡಲಿ, ನಾನು ಬಂದು ನಿಮ್ಮ ಹ್ಯಾಪಿ ಮೂಮೆಂಟ್ಸನ್ನು ಡಿಸ್ಟರ್ಬ್ ಮಾಡಬೇಕು ಅಂತ ಅಂದುಕೊಳ್ಳುತ್ತಿಲ್ಲ ಎಂದು ಯೋಚಿಸುತ್ತಾ ಹೋಗಿ ಮುಂಚೆ ತಾನು ವಿಜಯ್ ಕುಳಿತುಕೊಂಡಿದ್ದ ಟೇಬಲ್ ಮೇಲೆ ಕುಳಿತುಕೊಂಡಳು. ವಿಜಯ್ ಸರ್ನನ್ನು ನೋಡಿ ಆಂಟಿ ಅಂಕಲ್ರವರು ತುಂಬ ಹ್ಯಾಪಿಯಾಗಿ ಫೀಲ್ ಆಗಿರುತ್ತಾರೆ. ವಿಜಯ್ ಸರ್ ಸಹ ತುಂಬ ಸಂತೋಷವಾಗಿರುತ್ತಾರೆ. ಆ ದೃಶ್ಯವನ್ನು ಡೈರೆಕ್ಟಾಗಿ ನೋಡಿದಿದ್ರೆ ಚೆನ್ನಾಗಿರ್ತಿತ್ತು. ಅಟ್ಲೀಸ್ಟ್ ಮಾತುಗಳಲ್ಲಾದರೂ ಕೇಳೋಣ ಅಂತ ಅಂದುಕೊಂಡು ವಿಜಯ್ಗೆ ಕಾಲ್ ಮಾಡಿದಳು. ವಿಜಯ್ ಸರ್, ಕಾಲ್ ಪಿಕ್ ಮಾಡಿ ಪ್ಲೀಸ್ ಎಂದು ಎಕ್ಸೈಟಿಂಗ್ ಆಗಿ ನೋಡುತ್ತಿದ್ದಾಳೆ. ವಿಜಯ್ ಕಾಲ್ ಪಿಕ್ ಮಾಡದೇ ಇದ್ದಿದ್ದರಿಂದ ಡಲ್ಲಾಗಿ ಫೋನ್ ಪಕ್ಕಕ್ಕೆ ಇಟ್ಟಳು. ಸ್ವಲ್ಪ ಹೊತ್ತು ನೋಡಿ ಮನಸ್ಸು ಇರಲಾರದೆ ಮತ್ತೆ ಕಾಲ್ ಮಾಡಿದಳು. ಆಗ ತಾನೇ ಸ್ನಾನ ಮಾಡಿ ತಲೆ ಒರೆಸಿಕೊಳ್ಳುತ್ತಾ ವಾಶ್ರೂಮಿಂದ ಹೊರಗಡೆಗೆ ಬಂದ ವಿಜಯ್ ಫೋನ್ ರಿಂಗ್ ಆಗುತ್ತಿರುವುದು ನೋಡಿ ಕೈಗೆ ತೆಗೆದುಕೊಂಡು ಕೆಲವು ಕ್ಷಣಗಳ ಕಾಲ ನೋಡಿ ಕಾಲ್ ಪಿಕ್ ಮಾಡಿದನು. ಹಲೋ ವಿಜಯ್ ಸರ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಆಂಟಿ ಅಂಕಲ್, ಅಲ್ಲ ಅಲ್ಲ, ಅತ್ತೆ ಮಾವ ಚೆನ್ನಾಗಿದ್ದಾರಾ ಎಂದು ಕೃತಿಕಾ ನಗುತ್ತಾ ಕೇಳುತ್ತಿದ್ದರೆ ವಿಜಯ್ ಅಸಹನೆಯಿಂದ ಕಣ್ಣುಗಳು ಮುಚ್ಚಿ ತೆರೆದು, ನೀನು ಈ ಥರ ಹುಚ್ಚುಚ್ಚು ವೇಷಗಳು ಹಾಕಿದರೆ ನಾನು ಕಾಲ್ ಕಟ್ ಮಾಡ್ತೀನಿ ಎಂದನು ಬೆದರಿಸುತ್ತಿರುವ ಥರ. ನೀವು ಕಾಲ್ ಕಟ್ ಮಾಡಿದರೆ ನಾನು ಸುಮ್ಮನೆ ಇರ್ತೀನಿ ಅಂತ ಅಂದುಕೊಳ್ಳುತ್ತಿದ್ದೀರಾ? ಇರದೆ ಏನು ಮಾಡ್ತೀಯಾ? ಏನು ಮಾಡ್ತೀನಾ? ಡೈರೆಕ್ಟಾಗಿ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. ಈಗ ನೀವು ಕಾಲ್ ಪಿಕ್ ಮಾಡದೇ ಇದ್ದಿದ್ದರೆ ಬಂದ್ಬಿಡ್ತಿದ್ದೆ. ಗೊತ್ತು, ಅದಕ್ಕೆ ಪಿಕ್ ಮಾಡಿದೆ. ಪರವಾಗಿಲ್ವೇ, ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದಳು. ಅದು ಸರಿ ಬಿಡು, ಹೇಳು ಯಾಕೆ ಫೋನ್ ಮಾಡಿದೆ? ಯಾಕಂದರೆ ಏನು ಹೇಳಿ ಸರ್, ನಿಮ್ಮನ್ನು ತುಂಬ ಮಿಸ್ ಆಗ್ತಾ ಇದ್ದೀನಿ, ನಿಮ್ಮ ಧ್ವನಿ ಕೇಳಬೇಕು ಅಂತ ಮಾಡಿದೆ. ಹೌದಾ? ಡೈಲಿ ನೀನು ನನ್ನ ಧ್ವನಿ ಕೇಳಬೇಕು ಅಷ್ಟೇ ಅಲ್ವಾ? ದಿನಕ್ಕೆ ಒಂದು ಸಲನಾ ಅಥವಾ ದಿನವಿಡೀ ಕೇಳ್ತಾ ಇರ್ತೀಯಾ?
ಎಂದು ವಿಜಯ್ ಕೇಳುವಷ್ಟರಲ್ಲಿ, ದಿನವಿಡೀ ಕೇಳಿದರೂ ನಿಮ್ಮ ಮಾತುಗಳು ನನಗೆ ಬೋರ್ ಹೊಡೆಯುವುದಿಲ್ಲ ಸರ್. ನಿಜವಾಗ್ಲೂ ದಿನವಿಡೀ ನನ್ನ ಜೊತೆ ಮಾತನಾಡ್ತಾ ಇರ್ತೀರಾ ಎಂದು ಆಸೆಯಿಂದ ಕೇಳಿದಳು ಕೃತಿಕಾ. ಹೌದು, ಈಗ ನಾನು ಮಾತನಾಡುವ ಮಾತುಗಳನ್ನು ರೆಕಾರ್ಡ್ ಮಾಡಿಕೊಂಡು ಪ್ರತಿದಿನ ಕೇಳು. ಸುಮ್ಮನೆ ನನಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ ಎಂದನು ವಿಜಯ್. ಕೃತಿಕಾ ಮೂತಿ ತಿರುಗಿಸಿಕೊಂಡು, ನಿಮ್ಮ ಬಗ್ಗೆ ಗೊತ್ತಿದ್ದು ಸಹ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಳುತ್ತಿದ್ದೇನೆ ನೋಡು. ನನ್ನನ್ನು ನಾನು ಅಂದ್ಕೋಬೇಕು. ನೀವು ನನ್ನ ಕೈಗೆ ಸಿಗದೇ ಇರುವುದಿಲ್ಲ. ಆಗ ಫುಲ್ಲಾಗಿ ರಿವೆಂಜ್ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕೃತಿಕಾ ವಿಜಯ ಅಲ್ಲ ಎನ್ನುತ್ತಿದ್ದರೆ, ಏಯ್ ಏನಂತೆ ನೀನು? ನಿನ್ನ ಹೆಸರಿನ ಪಕ್ಕದಲ್ಲಿ ನನ್ನ ಹೆಸರನ್ನು ಯಾಕೆ ಆ್ಯಡ್ ಮಾಡುತ್ತಿದ್ದೀಯಾ ಎಂದನು ಸ್ವಲ್ಪ ಕೋಪದಿಂದ. ಫ್ಯೂಚರ್ನಲ್ಲಿ ನನ್ನ ಹೆಸರು ಅದೇ ಸರ್, ನಾನು ಫಿಕ್ಸ್ ಆಗಿದ್ದೀನಿ, ನೀವು ಫಿಕ್ಸ್ ಆಗಿಬಿಡಿ. ಆರೋಗ್ಯ ಹುಷಾರು, ಸ್ವಲ್ಪ ದಿನ ಹ್ಯಾಪಿಯಾಗಿ ಎಂಜಾಯ್ ಮಾಡಿ, ನಂತರ ನಾನು ಎಂಟ್ರಿ ಕೊಡ್ತೀನಿ ನಿಮ್ಮನ್ನು ಫುಲ್ಲಾಗಿ ಡಿಸ್ಟರ್ಬ್ ಮಾಡುವುದಕ್ಕೆ ಎಂದು ಕೃತಿಕಾ ನಗುತ್ತಾ ಹೇಳುತ್ತಿದ್ದರೆ, ನೀನು ನನ್ನ ಕೈಗೆ ಸಿಗಬೇಕು, ಆಗೋಗ್ತೀಯಾ ಎಂದನು. ತಪ್ಪದೇ ಸಿಗ್ತೀನಿ ಸರ್, ನಿಮಗೆ ಇಷ್ಟ ಬಂದಂತೆ ಮಾಡಿಕೊಳ್ಳಿ, ನಾನು ಏನೂ ಅಂದುಕೊಳ್ಳುವುದಿಲ್ಲ ಎಂದಳು ನಗುತ್ತಾ. ಆ ಮಾತುಗಳಿಗೆ ವಿಜಯ್ ತಲೆ ಹಿಡಿದುಕೊಂಡರೆ, ಬಾಯ್ ಸರ್ ಉಮಾ ಎಂದು ಮುತ್ತನ್ನು ಕೊಟ್ಟರೆ ಪಟ್ಟಂತ ಫೋನನ್ನು ಕಿವಿಯಿಂದ ದೂರ ಇಟ್ಟು ಚಿರುಕೋಪದಿಂದ ಫೋನನ್ನು ನೋಡುತ್ತಾ ರಾಕ್ಷಸಿ ಎಂದು ಬೈದುಕೊಂಡನು ವಿಜಯ್. ಆ ಮಾತು ಕೇಳಿಸಿ thank you sir bye ಎಂದು ನಗುತ್ತಾ ಹೇಳಿ ಕೃತಿ ಫೋನ್ ಇಟ್ಟರೆ, ಈ ಕೋತಿಗೆ ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಆದರೂ ನನ್ನ ವಿಷಯದಲ್ಲಿ ಆಕೆಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಏನು? ಏನೋ ಬಿಡು, ಆಕೆ ಬಗ್ಗೆ ಎಷ್ಟು ಕಡಿಮೆ ಯೋಚನೆ ಮಾಡಿದ್ರೆ ಅಷ್ಟು ಒಳ್ಳೆಯದು ಅಂತ ನಿಟ್ಟುಸಿರು ಬಿಟ್ಟು ಫೋನ್ ಪಕ್ಕಕ್ಕೆ ಬಿಸಾಕಿ ಬಟ್ಟೆ ಹಾಕಿಕೊಂಡು ಹೊರಗಡೆಗೆ ಹೋಗುವಷ್ಟರಲ್ಲಿ ವಿಜಯ್ ಬಂದಿದ್ದಾನೆ ಅಂತ ಗೊತ್ತಾಗಿ ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಸುತ್ತುವರೆದು ಮಾತನಾಡಿಸುತ್ತಿದ್ದರೆ ಮಾತನಾಡುತ್ತಾ ಇದ್ದು ಬಿಟ್ಟನು. ತನ್ನ ಸ್ಟಾಫ್, ಬಿಲ್ಡರ್ಸ್ ಅಂಡ್ ಇಂಜಿನಿಯರ್ಸ್ ಜೊತೆ ಮೀಟಿಂಗ್ ಕಂಡಕ್ಟ್ ಮಾಡಿದನು Mahesh. Ladies and gentleman, I am very proud to share this with you. KVR builders ಕೊಟ್ಟ 100 ಬಿಲ್ಡಿಂಗ್ಸ್ ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿ ಮತ್ತೊಂದು 200 ಬಿಲ್ಡಿಂಗ್ಸ್ ಡೀಲನ್ನು ನಮ್ಮ ಕಂಪನಿ ಕೈವಶ ಮಾಡಿಕೊಂಡಿದೆ. ಈ ಸಕ್ಸಸ್ ನಮ್ಮೆಲ್ಲರದು. Today night we are going to have a big party, get ready for it ಎಂದು ಮಹೇಶ್ ಅನೌನ್ಸ್ ಮಾಡಿದ್ದರಿಂದ thank you sir ಎಂದು ಕ್ಲಾಪ್ಸ್ ಹೊಡೆಯುತ್ತಾ ಜೋರಾಗಿ ಕಿರುಚಿದರು ಸ್ಟಾಫ್ ಎಲ್ಲ. ಪ್ರವೀಣ್, ಪಾರ್ಟಿಗೆ ಬೇಕಾದ ಏರ್ಪಾಟುಗಳು ನೋಡ್ಕೋ ಎಂದು ಹೇಳಿ ಮಹೇಶ್ ಹೊರಗಡೆಗೆ ನಡೆದರೆ ಅವನನ್ನು ಫಾಲೋ ಆದಳು ರಮ್ಯಾ. ರಮ್ಯಾ, ಪಾರ್ಟಿ 8 ಗಂಟೆಗೆ ಸ್ಟಾರ್ಟ್ ಆಗುತ್ತದೆ, ನೀನು ಹೋಗಿ ಫಾಸ್ಟಾಗಿ ರೆಡಿಯಾಗು, ಪ್ರವೀಣ್ ನಿನ್ನನ್ನು ಪಿಕ್ ಮಾಡಿಕೊಳ್ಳುತ್ತಾನೆ. ಸರಿ ಸರ್ ಎಂದು ರಮ್ಯಾ ತಲೆಯಾಡಿಸಿದರೆ ಬಾಯಿ ಹೇಳಿ ಮಹೇಶ್ ಹೊರಟು ಹೋದನು.
ತನ್ನ ಕೈಯಲ್ಲಿದ್ದ ಫೈಲ್ಸ್ ಎಲ್ಲವನ್ನೂ ಲಾಕರ್ನಲ್ಲಿ ಇಟ್ಟು ಲಾಕ್ ಮಾಡಿ ಹೋಗುವುದಕ್ಕೆ ಹೊರಗಡೆಗೆ ಬರುತ್ತಿದ್ದರೆ, ಹೇ ರಮ್ಯಾ, ಇವತ್ತು ಪಾರ್ಟಿಗೆ ಹೇಗೆ ರೆಡಿಯಾಗುತ್ತೀಯಾ ಎಂದು ಕೇಳಿದಳು ಆರ್ಕಿಟೆಕ್ಟ್ ನೈನಾ ಆಕೆಯ ಪಕ್ಕದಲ್ಲೇ ನಡೆಯುತ್ತಾ. ಸ್ಪೆಷಲ್ ಏನೂ ಇಲ್ಲ ನೈನಾ, ರೆಗ್ಯುಲರ್ ಆಗಿ ಹೇಗೆ ರೆಡಿ ಆಗ್ತೀನೋ ಅದೇ ರೀತಿ ಎಂದಳು ತುಂಬ ನಾರ್ಮಲ್ ಆಗಿ. ಸೀರಿಯಸ್ಲಿ ರಮ್ಯಾ, ಇದು ಪಾರ್ಟಿ, ದೇವಸ್ಥಾನದಲ್ಲಿ ಪೂಜೆಯಲ್ಲ. ನೀನು ಈ ರೀತಿ ಸೀರೆ ಉಟ್ಕೊಂಡು ಅಥವಾ ಡ್ರೆಸ್ ಹಾಕ್ಕೊಂಡು ಪದ್ಧತಿಯಾಗಿ ಬಂದರೆ ಅಲ್ಲಿ ಎಲ್ಲರೂ ನಿನ್ನನ್ನು ಒಂದು ವಿಚಿತ್ರ ಪ್ರಾಣಿಯನ್ನು ನೋಡಿದಂತೆ ನೋಡ್ತಾರೆ. ಹೌದಾ ನೈನಾ, ನಾನು ಯಾವತ್ತೂ ಈ ರೀತಿ ಪಾರ್ಟಿಗಳಿಗೆ ಹೋಗಿಲ್ಲ, ಮತ್ತೆ ಹಾಗಾದರೆ ಹೇಗೆ ರೆಡಿಯಾಗಬೇಕು ಎಂದು ಕೇಳಿದಳು ರಮ್ಯಾ ಮುಗ್ಧಳಂತೆ. ತುಂಬ ಮಾಡ್ರನ್ ಆಗಿ ರೆಡಿಯಾಗಬೇಕು. ಮಹೇಶ್ ಸರ್ ಎಷ್ಟು ಸ್ಟೈಲಾಗಿ ಕ್ಲಾಸಾಗಿ ಇರ್ತಾರೆ, ನೀನು ಆತನ PA, ಯಾವಾಗಲೂ ಸರ್ ಪಕ್ಕದಲ್ಲೇ ಇರ್ತೀಯ. ಸರ್ ನಂತರ ಎಲ್ಲರ ದೃಷ್ಟಿ ನಿನ್ನ ಮೇಲೇನೇ ಇರುತ್ತದೆ. ನೀನು ಸರ್ ಗೌರವವನ್ನು ಬೆಳೆಸಬೇಕೇ ವಿನಃ ತಗ್ಗಿಸಬಾರದು ಅಲ್ವಾ? ನೀನು ಮಾಡ್ರನ್ ಆಗಿ ಸ್ಟೈಲಿಶ್ ಆಗಿ ಇದ್ದರೆ ಸರ್ ಸಹ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ನೈನಾ ಮಾತುಗಳಿಗೆ ನಿಜಾನೇ, ಆದರೆ ನನ್ನ ಬಳಿ ಮಾಡ್ರನ್ ಡ್ರೆಸ್ಸುಗಳು ಯಾವೂ ಇಲ್ಲ, ನಾನು ಯಾವತ್ತೂ ಹಾಕ್ಕೊಂಡಿಲ್ಲ ಸಹ. ಈಗ ಇದ್ದಕ್ಕಿದ್ದಂತೆ ಆ ರೀತಿ ರೆಡಿಯಾಗುವುದಂದರೆ ಹೇಗೆ ಎಂದು ಆಲೋಚನೆ ಮಾಡುತ್ತಾ ಹೇಳುತ್ತಿದ್ದರೆ, ಓ ಕಮಾನ್ ರಮ್ಯಾ, ಮೈ ಹೂನಾ, ಈಗ ನಾನು ಶಾಪಿಂಗೇನೆ ಹೋಗ್ತಾ ಇದ್ದೀನಿ, ಇವತ್ತು ನಿನಗೆ ಫುಲ್ ಮೇಕೋವರ್ ಮಾಡ್ತೀನಿ, ಎಲ್ಲರೂ ನಿನ್ನನ್ನು ನೋಡಿ ಫ್ಲಾಟ್ ಆಗಿಬಿಡ್ತಾರೆ ಎಂದಳು. ರಮ್ಯಾ ಸಣ್ಣಗೆ ನಕ್ಕು ಸರಿ ಎಂದು ತಲೆಯಾಡಿಸಿದಳು, ಒಂದು ಕಡೆ ಟೆನ್ಷನ್ ಪಡುತ್ತಲೇ. ಗುಡ್, ನಡಿ ಹೋಗೋಣ ಎಂದು ತನ್ನೊಂದಿಗೆ ರಮ್ಯಾಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟಳು ನೈನಾ. ರಮ್ಯಾಗೋಸ್ಕರ ಡ್ರೆಸ್ ಸೆಲೆಕ್ಟ್ ಮಾಡಿ ಪಾರ್ಲರ್ಗೆ ಕರೆದುಕೊಂಡು ಹೋಗಿ ತಾನು ರೆಡಿಯಾಗುತ್ತಲೇ ರಮ್ಯಾಳನ್ನು ರೆಡಿ ಮಾಡಿಸಿದಳು. ಮೇಕಪ್ ಎಲ್ಲ ಮುಗಿದ ನಂತರ ಮಿರರ್ನಲ್ಲಿ ನೋಡಿಕೊಂಡ ರಮ್ಯಾ ಸ್ವಲ್ಪ ಹೆವಿ ಮೇಕಪ್ನೊಂದಿಗೆ ತನಗೆ ತಾನೇ ಹೊಸದಾಗಿ ಕಾಣಿಸುತ್ತಿದ್ದಾಳೆ. ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಾ, ಟೈಮ್ ಆಗುತ್ತದೆ ಎಂದು ಬಟ್ಟೆಯನ್ನು ರಮ್ಯಾ ಕೈಗೆ ಕೊಟ್ಟಳು ನೈನಾ. ರಮ್ಯಾ ಹಿಂಜರಿಯುತ್ತಲೇ ಆ ಡ್ರೆಸ್ ಹಾಕಿಕೊಂಡಳು. ಮೊಣಕಾಲುಗಳಿಗಿಂತ ಸ್ವಲ್ಪ ಮೇಲಕ್ಕಿದ್ದು ಸ್ಲೀವ್ಲೆಸ್ ಆಗಿದ್ದು one piece black colour dress ಅದು. ಆಕೆ ಮೊದಲ ಬಾರಿ ಆ ರೀತಿ ಬಟ್ಟೆ ಹಾಕಿಕೊಂಡಿರುವುದು. ಆ ರೀತಿ ಬಟ್ಟೆ ಹಾಕಿಕೊಂಡಿರುವುದು ಆಕೆಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ರಮ್ಯಾ ಕಮ್ ಫಾಸ್ಟ್ ಎಂದು ನೈನಾ ಅರ್ಜೆಂಟ್ ಮಾಡುತ್ತಿದ್ದರೆ ಮೊಣಕಾಲುಗಳ ಮೇಲಕ್ಕೆ ಇರುವ ಡ್ರೆಸ್ಸನ್ನು ಕೆಳಗಡೆಗೆ ಎಳೆದುಕೊಳ್ಳುತ್ತಾ ಹೀಲ್ಸ್ ಚಪ್ಪಲಿಗಳೊಂದಿಗೆ ಕಷ್ಟಪಟ್ಟು ನಡೆಯುತ್ತಾ ಹೊರಗಡೆಗೆ ಬಂದಳು. ವಾವ್ ರಮ್ಯಾ, ಅಮೇಝಿಂಗ್, ಎಷ್ಟು ಬ್ಯೂಟಿಫುಲ್ಲಾಗಿ ಇದೀಯಾ ಗೊತ್ತಾ ಎಂದಳು.
ನನಗೆ ನಾನು ಈ ಡ್ರೆಸ್ನಲ್ಲಿ ಇಷ್ಟ ಆಗ್ತಿಲ್ಲ ನೈನಾ, ಸ್ವಲ್ಪನೂ ಕಂಫರ್ಟಬಲ್ ಆಗಿ ಅನ್ನಿಸುತ್ತಿಲ್ಲ, ಮುಖ ಒಂಥರ ಇಟ್ಟುಕೊಂಡು ಹೇಳಿದಳು ರಮ್ಯಾ. ಸಿ ರಮ್ಯಾ, ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ, ಪ್ರೊಫೆಷನ್ಗೆ ತಕ್ಕಂತೆ ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಬೇಕು. ಇನ್ನೂ ಅಮ್ಮನವರ ಕಾಲದ ಥರ, ಅಮ್ಮಮ್ಮನವರ ಕಾಲದ ಥರ ಇರ್ತೀನಿ ಅಂದರೆ ಹೇಗೆ ಹೇಳು? ಕೆಲವು ದಿನ ಕಳೆದರೆ ನಿನಗೆ ಅಭ್ಯಾಸ ಆಗುತ್ತದೆ. ಸೂಪರ್ ಹಾಟ್ ಆಗಿ ಇದ್ದೀಯ. ಪಾರ್ಟಿಯಲ್ಲಿ ಎಲ್ಲರ ಕಣ್ಣುಗಳು ನಿನ್ನ ಮೇಲೇನೇ ಇರುತ್ತವೆ. ಒಳ್ಳೆ ಅಟಿಟ್ಯೂಡ್ ಆ್ಯಂಡ್ ಸ್ಟೈಲ್ ಮೇಂಟೈನ್ ಮಾಡು. ಮಹೇಶ್ ಸರ್ ಸಹ ಸೂಪರ್ ಅಂತ ಮೆಚ್ಚಿಕೊಳ್ಳುತ್ತಾರೆ ನೋಡು. ನಡಿ ನಡಿ ಎಂದು ರಮ್ಯಾ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹೊರಗಡೆಗೆ ಕರೆದುಕೊಂಡು ಹೋದಳು. ಇಬ್ಬರೂ ಕಾರಿನಲ್ಲಿ ಸ್ಟಾರ್ಟ್ ಆದರು. ಕಾರ್ ಪಬ್ನ ಮುಂದೆ ನಿಂತ ತಕ್ಷಣ ಟೆನ್ಷನ್ನಿಂದ ರಮ್ಯಾ ಹೃದಯ ಜೋರಾಗಿ ಒಡೆದುಕೊಳ್ಳುವುದಕ್ಕೆ ಪ್ರಾರಂಭಿಸಿತು. ಕಾರು ಇಳಿದು ಅನ್ಕಂಫರ್ಟಬಲ್ ಆಗಿ ನಡೆಯುತ್ತಿರುವ ಆಕೆಯನ್ನು ನೋಡಿ, ರಮ್ಯಾ ಬಿ ಕಂಫರ್ಟಬಲ್, ಒಂದು ಬಾರಿ ಇಲ್ಲಿ ಎಲ್ಲರನ್ನೂ ನೋಡು, ಇದೇ ರೀತಿ ರೆಡಿಯಾಗಿದ್ದಾರೆ, don't worry ಎಂದು ನೈನಾ ಹೇಳುತ್ತಿದ್ದರೆ ಸುತ್ತಲೂ ಮುಜುಗರದಿಂದ ನೋಡುತ್ತಾ ತತ್ತರಿಸಿದ ಹೆಜ್ಜೆಗಳೊಂದಿಗೆ ಒಳಗಡೆಗೆ ಹೋದಳು. ನೈನಾ ಡೋರ್ ಓಪನ್ ಮಾಡಿ ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ, ನೀನೋಗು ನೈನಾ, ನಾನು ಬರ್ತೀನಿ ಎಂದಳು. ಆ ಸರಿ ಎಂದು ನಗುತ್ತಾ ಆಕೆ ಭುಜದ ಮೇಲೆ ತಟ್ಟಿ ನೈನಾ ತನ್ನ ಬ್ಯಾಚ್ ಹತ್ತಿರಕ್ಕೆ ಹೋದರೆ ಕೈಗಳು ಉಜ್ಜಿಕೊಳ್ಳುತ್ತಾ ಉಗುರುಗಳು ಕಚ್ಚುತ್ತಾ ಕೆಲವು ಕ್ಷಣಗಳ ಕಾಲ ತನ್ನಲ್ಲೇ ಇರುವ ಟೆನ್ಷನ್ನನ್ನು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದಳು ರಮ್ಯಾ. ತನಗೆ ತಾನೇ ಧೈರ್ಯ ಹೇಳಿಕೊಂಡು ಆಳವಾಗಿ ಉಸಿರು ತೆಗೆದುಕೊಂಡು ಒಳಗಡೆಗೆ ಹೆಜ್ಜೆ ಇಡಲು ಹೋದರೆ ತನ್ನ ಎದುರಿಗೆ ಡ್ರಿಂಕ್ ಕುಡಿಯುತ್ತಾ ಇಂಜಿನಿಯರ್ಸ್ ಜೊತೆ ಮಾತನಾಡುತ್ತಿರುವ ಮಹೇಶ್ನನ್ನು ನೋಡಿದ ತಕ್ಷಣ ಮತ್ತೆ ಟೆನ್ಷನ್ ಜಾಸ್ತಿಯಾಗಿ ಅವನಿಗೆ ಎದುರು ಬೀಳಲಾಗದೆ ಪಟ್ಟಂತ ಹಿಂದಕ್ಕೆ ತಿರುಗಿದಳು. ಇಂಜಿನಿಯರ್ಸ್ ಜೊತೆ ಮಾತನಾಡುತ್ತಾ ಪಕ್ಕಕ್ಕೆ ನೋಡಿದ ಮಹೇಶ್ಗೆ ರಮ್ಯಾ ಹಿಂದಕ್ಕೆ ತಿರುಗಿ ಹೋಗುತ್ತಿರುವುದು ಕಾಣಿಸಿ ಅವನ ಕಣ್ಣುಬ್ಬುಗಳು ಒಂದಾದವು. ಎಕ್ಸ್ಕ್ಯೂಸ್ ಮೀ ಎನ್ನುತ್ತಾ ಅವನು ಹೊರಗಡೆಗೆ ಬರುವಷ್ಟರಲ್ಲಿ ಟೇಬಲ್ ಹಿಂದೆ ಆ ಕಡೆ ಈ ಕಡೆ ತಿರುಗುತ್ತಿದ್ದಾಳೆ. ರಮ್ಯಾ ಟೇಬಲ್ ಹಿಂದೆ ಇದ್ದಿದ್ದರಿಂದ ಆಕೆ ಶಾರ್ಟ್ ಡ್ರೆಸ್ ಹಾಕಿಕೊಂಡಿರುವುದು ಮಹೇಶ್ಗೆ ಕಾಣಿಸಲಿಲ್ಲ. ಏನಾಗಿದೆ ಈಕೆಗೆ ಅಂತ ಅಂದುಕೊಳ್ಳುತ್ತಾ, ಮಿಸ್ ರಮ್ಯಾ ಎಂದು ಮಹೇಶ್ ಕೂಗಿದ ತಕ್ಷಣ ಅವಾಕ್ಕಾದ ರಮ್ಯಾ ಮುಜುಗರದಿಂದ ಅವನ ಕಡೆ ತಿರುಗಿದಳು. ಹೊಸದಾಗಿ ಕಾಣಿಸುತ್ತಿರುವ ಆಕೆಯನ್ನು ನೋಡಿ ಆಶ್ಚರ್ಯಪಡುತ್ತಾ, ಒಳಗಡೆಗೆ ಬರದೆ ಇಲ್ಲೇನು ಮಾಡ್ತಾ ಇದ್ದೀಯಾ ಎಂದು ಕೇಳಿದನು. ಅದು ಸರ್ ಎಂದು ಗುಟುಕುಗಳು ನುಂಗುತ್ತಿರುವ ಆಕೆಯನ್ನು ನೋಡಿ, what, any problem ಎಂದು ಕೇಳಿದನು. ರಮ್ಯಾ ಏನೂ ಮಾತನಾಡದೆ ಸೈಲೆಂಟ್ ಆಗಿ ಇದ್ದಿದ್ದರಿಂದ, ರಮ್ಯಾ ಎಲ್ಲರೂ ಬಂದ್ಬಿಟ್ಟರು, ಕಮ್ ಇನ್ಸೈಡ್ ಎಂದನು ಆಕೆಯನ್ನು ತೀಕ್ಷ್ಣವಾಗಿ ನೋಡುತ್ತಾ. ಓಕೆ ಸರ್ ಎಂದು ತಲೆಯಾಡಿಸಿ ತತ್ತರಿಸಿದ ಹೆಜ್ಜೆಗಳೊಂದಿಗೆ ಡ್ರೆಸ್ಸನ್ನು ಕೆಳಗಡೆಗೆ ಎಳೆದುಕೊಳ್ಳುತ್ತಾ ಮುಜುಗರದಿಂದ ಟೇಬಲ್ ಹಿಂದೆಯಿಂದ ಹೊರಗಡೆಗೆ ಬಂದ ಆಕೆಯನ್ನು ನೋಡಿ ಒಮ್ಮೆಲೆ ಅವಾಕ್ಕಾದನು ಮಹೇಶ್.
ಹಾಲಿನ ಕೆನೆಯಂತೆ ಬೆಳ್ಳನೆಯ ಕಾಲುಗಳೊಂದಿಗೆ ಶಾರ್ಟ್ ಡ್ರೆಸ್ನಲ್ಲಿ ಫುಲ್ ಸ್ಟೈಲಾಗಿ ಇರುವ ಆಕೆಯನ್ನು ಮೇಲಿಂದ ಕೆಳಗಡೆ ತನಕ ಒಂದು ಬಾರಿ ನಾರ್ಮಲ್ ಆಗಿ ನೋಡಿ ಆಕೆಯ ಮುಖವನ್ನು ನೋಡಿದನು. ಅವನು ನೋಡುತ್ತಿದ್ದರೆ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡಿದ್ದಾಳೆ ರಮ್ಯಾ. ಟ್ರೆಡಿಷ್ನಲ್ ಡ್ರೆಸ್ನಲ್ಲೇ ಅಲ್ಲ, ಮಾಡ್ರನ್ ಡ್ರೆಸ್ನಲ್ಲೂ ಸಹ ತುಂಬ ಚೆನ್ನಾಗಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಆಕೆಯ ಕಡೆ ನೋಡಿದ ಮಹೇಶ್ಗೆ ಆಕೆಯ ಮುಖದಲ್ಲಿನ ಎಕ್ಸ್ಪ್ರೆಷನ್ಸ್, ಬಾಡಿ ಲ್ಯಾಂಗ್ವೇಜ್ ನೋಡಿ ಆಕೆ ಆ ಬಟ್ಟೆಯಿಂದ ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತಿಲ್ಲ ಅಂತ ಕ್ಲಿಯರ್ ಆಗಿ ಅರ್ಥವಾಗುತ್ತಿದ್ದರೆ ಕೈಗಳು ಕಟ್ಟಿಕೊಂಡು ಆಕೆಯನ್ನೇ ದಿಟ್ಟಿಸಿ ನೋಡುತ್ತಾ, ಈ ಡ್ರೆಸ್ನಲ್ಲಿ ಚೆನ್ನಾಗಿದ್ದೀಯಾ ರಮ್ಯಾ, ಇಷ್ಟು ಚೆನ್ನಾಗಿ ರೆಡಿಯಾಗಿ ಒಳಗಡೆಗೆ ಬರುವುದಕ್ಕೆ ಯಾಕೆ ಸಂಕೋಚಿಸುತ್ತಿದ್ದೀಯಾ ಎಂದು ಕೇಳಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.